ಸಮಸ್ತ ನಾಡಿನ ಜನತೆಗೆ mahashivratri ಹಬ್ಬದ ಶುಭಾಶಯಗಳು. ಹಾಗೆಯೇ ಎಲ್ಲ ಮಹಿಳೆಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಸುಮಾರು ಒಂದು ಮುನ್ನೂರು ವರ್ಷದ ಪುರಾತನವಾದ ದೇವಸ್ಥಾನ. ಬ ಬರೀ ನಾಗಮುನೇಶ್ವರ ಸ್ವಾಮಿಯೇ ಇಲ್ಲಿನ ಮೂಲ ದೇವರು.
ಪಾಕತೋಪು ಅಂದರೆ ಇಲ್ಲಿ ಅಡಿಕೆ ಮರ ಪಕ್ಕದಲ್ಲಿತ್ತು ಮತ್ತು ಮಾವಿನ ಮರ ಇತ್ತು. ಅದರಿಂದ ಅದೇ ಹೆಸರು ಕಂಟಿನ್ಯೂ ಆಗಿ ದೇವಸ್ಥಾನ ನಡ್ಕೊಂಡು ಬರ್ತಾಯಿದೆ. ಈ ಸೌತ್ ಆಫ್ರಿಕಾ, ಅಮೇರಿಕಾ ಮತ್ತು ಇಲ್ಲಿ ಮೈಸೂರು, ಹಾಸನ್ನು ಎಲ್ಲ ಕಡೆಯಿಂದನೂ ಜನ ಬರ್ತಾ ಇದ್ದಾರೆ.
ಸುಮಾರು ಮುನ್ನೂರು ವರ್ಷಗಳಿಗೂ ಪುರಾತನವಾದ ಶ್ರೀ ಪಾಕುತೋಪು ಮುನೇಶ್ವರ ದೇವಸ್ಥಾನದಲ್ಲಿ ಶ್ರೀಮತಿ ಕವಿತಾ ಶ್ರೀನಾಥ್ ಅವರ ನೇತೃತ್ವದಲ್ಲಿ mahashivratri ಮಹೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಶಿವರಾತ್ರಿ ಹಬ್ಬದ ಪ್ರಯುಕ್ತ ದೇವಸ್ಥಾನದಲ್ಲಿ ಬೆಳಗ್ಗೆ ನಾಲ್ಕು ಗಂಟೆಗೆ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ ಹಾಗೂ ಮಹಾಮಂಗಳಾರತಿಯಿಂದ ಪ್ರಾರಂಭವಾಗಿ ಇಡೀ ದಿನ ಪರಮಶಿವನಿಗೆ ವಿಶೇಷ ಪೂಜೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂಜೆ ಏಳಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಲಾಗಿತ್ತು. ಅಷ್ಟೇ ಅಲ್ಲದೆ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ಭಾಗವಹಿಸಿದ್ದು ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು.
ಮತ್ತು ಇವತ್ತೆಲ್ಲ ಉಪವಾಸ ಇದ್ದು ರಾತ್ರಿ ಎಲ್ಲ ದೇವರ ಪ್ರಾರ್ಥನೆ ಮಾಡಿ ಎಲ್ಲ ಜನಕ್ಕೂ ಒಳ್ಳೆಯದಾಗಲಿ ಅಂತೇಳಿ ಇವತ್ತೆಲ್ಲ ಇಲ್ಲೆಲ್ಲ ಭಕ್ತಾದಿಗಳೆಲ್ಲ ಬಂದು ಸೇರಿದ್ದೀರ. ನಿಮಗೂ ಕೂಡ ಈ ಸಂದರ್ಭದಲ್ಲಿ ಶುಭಾಶಯ ಹೇಳಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವು ಮಾಡಿಕೊಡ್ತಾ ಇರ್ತಕ್ಕಂಥ ಶ್ರೀನಾಥ್ ಮತ್ತು ಕವಿತಾ ಶ್ರೀನಾಥ್ ಮತ್ತು ಅವರೆಲ್ಲ ಕುಟುಂಬದವ್ರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು.
ಧನ್ಯವಾದಗಳು, ಧನ್ಯವಾದಗಳು ಅಣ್ಣ. ನಮ್ಮ ಶ್ರೀನಾಥ್ ಅಣ್ಣನವರು, ಅವರ ಧರ್ಮಪತ್ನಿ ಕವಿತಾ ಅಕ್ಕ ಇಬ್ರು ಕೂಡ ಆಶೀರ್ವಾದವನ್ನ ತಗೊಂತಾ ಇದ್ದಾರೆ.
ಸರ್, ಈಗ ತಾವು ಎಷ್ಟು ವರ್ಷಗಳಿಂದ
ಈ ಥರ ಒಂದು
ಇದು ನಮ್ಮ ತಾತ ಅವ್ರ ಕಾಲದಿಂದನೂ ನಡ್ಕೊಂಡು ಬರ್ತಾ ಇದೆ. ನಮ್ಮ ತಾತ ಆದಮೇಲೆ ನಮ್ಮ ತಂದೆ ನಡ್ಸ್ಕೊಂಡು ಬಂದರು. ಇವಾಗ ನಾನು ಕವಿತಾ ಇಬ್ಬರು ಸೇರಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಸುಮಾರು ಎಷ್ಟು ಜನಕ್ಕೆ ಇವತ್ತು ಅನ್ನದಾನ ಮತ್ತು ಎಲ್ಲ ಇದೆ ಸರ್ ಪ್ರಸಾದ?
ಆ್ಯಕ್ಚುಲಿ ಅನ್ನದಾನ ಇವತ್ತು ಶಿವರಾತ್ರಿಗೆ ಮಾಡ್ತಾ ಇಲ್ಲ, ಪ್ರಸಾದ ಅಂತ ಕೊಡ್ತಾ ಇದ್ದೀವಿ. ನಾಳೆ ಇರುತ್ತೆ ಅನ್ನದಾನ, ನಾಳೆ ಇರುತ್ತೆ, ಬೆಳಗ್ಗೆ ಬೆಳಗ್ಗೆಯಿಂದ ಅನ್ನದಾನ ಇರುತ್ತೆ.
ನಾಳೆ ಹಾಂ
ಇವತ್ತು ಜಸ್ಟ್ ಪ್ರಸಾದ ಅಂತ ಕೊಡ್ತಾ ಇದ್ದೀವಿ. ಸಾಯಂಕಾಲ ಪಾನಕ ಮಜ್ಜಿಗೆ ಜೊತೆಗೆ ಕೇಸರಿ ಭಾತು, ಖಾರ ಭಾತು ಇರುತ್ತೆ.
ಇರುತ್ತೆ. ಎಷ್ಟು ಜನ ಸುಮಾರು ಜನ ಬರ್ತಾರೆ ದರ್ಶನ ಮಾಡ್ತಾರೆ?
ಬರ್ತಾರೆ, ಒಂದು ಇಪ್ಪತ್ತೈದು ಸಾವಿರ ಜನ ಮೇಲ್ ಸೇರ್ತಾರೆ.
ಓಕೆ. ಈ ದೇವಸ್ಥಾನದ ಒಂದು ಮ- ಮಹಿಮೆ ವಿಶೇಷತೆ ಏನು ಸರ್?
ಇಲ್ಲಿ ಸ್ಟಾರ್ಟಿಂಗ್ ದೇವ್ರು ಬಂದು ಶ್ರೀ ಪಾಕತೋಪು ಮುನೇಶ್ವರ ಅಂದ್ಬಿಟ್ಟು.
ಓಕೆ.
ಪಾಕತೋಪು ಅಂದರೆ ಇಲ್ಲಿ ಅಡಿಕೆ ಮರ ಪಕ್ಕದಲ್ಲಿತ್ತು ಮತ್ತು ಮಾವಿನ ಮರ ಇತ್ತು.
ಹ್ಞೂ
ಅದರಿಂದ ಅದೇ ಹೆಸರು ಕಂಟಿನ್ಯೂ ಆಗಿ ದೇವಸ್ಥಾನ ನಡ್ಕೊಂಡು ಬರ್ತಾ ಇದೆ.
ಹಾಂ.
ಇದು ತುಂಬ ಪವರ್ಫುಲ್ ಇದು ಅಂತ
ಇದು ಪವರ್ಫುಲ್ ಅಂತ ಹೇಳ್ತೀರಾ, ಅದು ಆ್ಯಕ್ಚುಲಿ ಹೇಳೋಕ್ಕಾಗಲ್ಲ, ಅಂಥ ಪವರ್ಫುಲ್ ಇಲ್ಲಿ ನಡೀತಾ ಇದೆ.
ಏನೇ ಹರಕೆ ಹೊತ್ಕೊಂಡ್ರು ಇಮಿಡಿಯೇಟ್ ಅದೊಂದು ಹೇಳಿ ಸರ್.
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಪಕ್ಕ ಇಲ್ಲಿ ನಡೀತಾ ಇದೆ. ದೇವರು ತುಂಬ ಜನ ವರ್ಷ ವರ್ಷನೂ ವರ್ಷ ವರ್ಷ ಅಂತೆಲ್ಲ ಡೈಲಿನೂ ತುಂಬ ಜನನೂ ಎಲ್ಲೆಲ್ಲಿಂದನೂ ಬರ್ತಾ ಇದ್ದಾರೆ. ಔಟ್ ಆಫ್ ಕಂಟ್ರಿಯಿಂದ ಕೂಡ ಬಂದು ಹೋಗ್ತಾ ಇದ್ದಾರೆ.
ಹರಕೆ ಹೊತ್ಕೊಂಡ್ರೆ ಇಮಿಡಿಯೇಟ್
ಹೌದು, ಬರ್ತಾ ಇದ್ದಾರೆ. ಈ ಸೌತ್ ಆಫ್ರಿಕಾ, ಅಮೇರಿಕಾ ಮತ್ತು ಇಲ್ಲಿ ಮೈಸೂರು, ಹಾಸನ್ನು ಎಲ್ಲ ಕಡೆಯಿಂದನೂ ಜನ ಬರ್ತಾ ಇದ್ದಾರೆ.
ಹಾಂ ಹಾಂ ಎಲ್ಲರಿಗೂ ಒಂದು ಭಗವಂತ ಒಳ್ಳೇದು ಮಾಡಿ.
ಒಳ್ಳೆಯದು ಮಾಡ್ತಾ ಇದೆ, ಆಗ್ತಾ ಇದೆ ಎಲ್ಲರಿಗೂ, ಅವರೇ ಹೇಳ್ಕೊತಾರೆ. ನಮ್ಮ ತಾತ ಅವರು ಇಲ್ಲಿ ಬಂದು ಚಿಕ್ಕದಾಗಿ ಒಂದು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ರು.
ಹ್ಞೂ
ಯಾ ಮತ್ತು ಅದ್ರ ಜೊತೆಗೆ ಅಕ್ಕಯ್ಯಮ್ಮ ಅಂತ ನೀವು ಕೇಳಿರಬೇಕು, ಅಕ್ಕಯ್ಯಮ್ಮನ ತಗೊಬಂದು ಇಟ್ಟರು.
ಹೌದು ಸರ್, ಹೌದು.
ಅದ್ರ ಜೊತೆಗೆ ಇಲ್ಲಿ ಕಾಲುವೆ ನೀರು ಹೋಗ್ತಾಯಿತ್ತು.
ಹ್ಞೂ
ಆ ಇವಾಗ ಬಂದು ಅದು ಮೋರಿ ನೀರು ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಮುಂಚೆ ಸ್ವಲ್ಪ ನೀರು ಹೋಗ್ತಾಯಿತ್ತು, ಇಲ್ಲಿ ಚೆನ್ನಾಗಿ ಅಭಿವೃದ್ಧಿ ಆಗ್ತಾಯಿತ್ತು. ಅದಾದಮೇಲೆ ನಮ್ಮ ತಾತ ಅವರು ಕಾ ತೀರೋದ್ಮೇಲೆ ನಮ್ಮ ತಂದೆಯವರು ಏನು ಮಾಡಿದ್ರು, ಒಂದು ಊರಿಗೋಗಿ ಮುನೇಶ್ವರದು ದೇವರು ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಎಲ್ಲೆಲ್ಲ ಹುಡುಕಿದ್ರು ಸಿಕ್ಕಿಲ್ಲ. ಯಾರೋ ಒಬ್ಬರು ಸನ್ಯಾಸಿ ಬಂದ್ಬಿಟ್ಟು ನಮ್ಮ ಹತ್ರ ಇದೆ ಬನ್ನಿ ಕೊಡ್ತೀನಿ, ಅವ್ರು ಯಾರಂತನೂ ನೋಡಿಲ್ವಂತೆ ನಮ್ಮ ತಂದೆಯವರು.
ಓಕೆ.
ಕಾರಲ್ಲಿ ವಾಪಸ್ ಬರಬೇಕಾದ್ರೆ ಮತ್ತೆ ಬನ್ನಿ ಅಂತ ಕರ್ಕೊಂಡು ಹೋಗಿ ಅವರು ಕೊಡ್ಸಿರೋ ದೇವರು ಶ್ರೀ ಪಾಕತೋಪು ಮುನೇಶ್ವರ, ನಾಗಮುನೇಶ್ವರ.
ಹ್ಞೂ ಓಕೆ.
ಆ್ಯಕ್ಚುಲಿ ನಾವು ಇಲ್ಲಿ ನಾನ್ ವೆಜ್ಜು ಅಂತ ಅಂದ್ಕೊಂಡು ನಾವು ಸ್ಟಾರ್ಟ್ ಮಾಡಿದ್ರಿ.
ಓಕೆ.
ಆವಾಗ ಯಾರೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ಬೇಡ ಇಲ್ಲಿ ನಾಗಮುನೇಶ್ವರ ಇರೋದ್ರಿಂದ ನಾನ್ ವೆಜ್ ಮಾಡಬೇಡಿ ಅಂದಾಗ ಆವಾಗ ಬೇರೆ ದೇವ್ರುಗಳನ್ನೆಲ್ಲ ಇಲ್ಲಿ ಪ್ರತಿಷ್ಠಾಪನೆ ಜೊತೆಗೆ ಮಾಡಿದ್ದೀವಿ.
ಹ್ಞೂ
ಸಾವಿರದ ಒಂದು ಲಿಂಗ ಇದೆ, ಜೊತೆಗೆ ವೆಂಕಟೇಶ್ವರ ಇದೆ, ಓಂ ಶಕ್ತಿ, ಮಹಾಲಕ್ಷ್ಮಿ ಅಮ್ಮ,
ಹ್ಞೂ ಹ್ಞೂ
ಶನಿ ಮಹಾದೇವರು, ಎಲ್ಲ ದೇವರು ಇಲ್ಲಿ ನೆಲೆಸಿದ್ದಾರೆ.
ಹ್ಞೂ
ಆಮೇಲೆ ನಾನೇನು ಮಾಡಿದೆ, ಒಂದು ಸತಿ ಕಾಶಿಗೆ ಹೋಗಿದ್ದೆ.
ಹ್ಞೂ
ಕಾಶಿಲಿ ಹೋದಾಗ ಅಲ್ಲಿ ನೀರು ಹಾಕೋದು ನೋಡಿಬಿಟ್ಟು ಇದು ತುಂಬ ಅದೃಷ್ಟ, ಈ ಥರ ದೇವ್ರುಗಳಿಗೆ ಒಂದು ವಿಗ್ರಹಕ್ಕೆ ನೀರು ಬೀಳ್ತಾ ಇರುತ್ತೆ ಅಂದರೆ ತುಂಬ ಚ ಒಳ್ಳೇದಾಗುತ್ತೆ ಎಲ್ಲರಿಗೂ ಅಂದ್ಬಿಟ್ಟು ಅಲ್ಲಿಂದನೇ ಒಂದು ಲಿಂಗ ತಗೊಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು.
ಹ್ಞೂ ಪ್ರತಿಷ್ಠಾಪನೆ ಮಾಡಿ. ಎಷ್ಟು ವರ್ಷದ ಇತಿಹಾಸ ದೇವಸ್ಥಾನ ಸರ್ ಇದು?
ಇವು ತುಂಬ ಒಂದು ನೂರೈವತ್ತು ಇನ್ನೂರು ವರ್ಷ ಇದೆ. ನಮ್ಮ ತಾತ ಸತ್ತಾಗೆ ನೂರ ಮೂವತ್ತೈದು ವರ್ಷ ಸತ್ತಾಗ,
ಇತಿಹಾಸ ನೂರ ಐವತ್ತು ವರ್ಷ ಇತಿಹಾಸ ಇದೆ ಸರ್.
ಜಾಸ್ತಿ ಇದೆ, ಇನ್ನೂರು ವರ್ಷ ಮೇಲಿದೆ, ಇನ್ನೂ ಇದೆ.
ಮೇಲ್ಪಟ್ಟ ಇತಿಹಾಸ.
ಹೌದು, ನೀವು ಆ ಮರ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ಎಷ್ಟು ವರ್ಷದ್ದು ಏನು ಅಂತ ಅಂದ್ಬಿಟ್ಟು. ನಾಡಿನ ಸಮಸ್ತ ಜನಗೆ mahashivratri ಹಬ್ಬದ ಶುಭಾಶಯಗಳು. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ.
ಇವತ್ತು ಮಹಿಳಾ ದಿನಾಚರಣೆ ಹಾಗೂ ಶಿವರಾತ್ರಿ ಹಬ್ಬ ಶುಭಾಶಯಗಳು ಮೇಡಮ್. ಸೊ ಇವತ್ತೇನು ವಿಷಯ ಇವತ್ತು ಬಗ್ಗೆ ಹೇಳಿ ಮೇಡಮ್.
ಧನ್ಯವಾದಗಳು. ಇವತ್ತು ನಮ್ಮ ದೇವಸ್ಥಾನದಲ್ಲಿ ಮೊದಲನೇದಾಗಿ ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ mahashivratri ಹಬ್ಬದ ಶುಭಾಶಯಗಳು. ಹಾಗೆಯೇ ಎಲ್ಲ ಮಹಿಳೆಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಮ್ಮ ದೇವಸ್ಥಾನದಲ್ಲಿ ಇಪ್ಪತ್ತೊಂದನೇ ವರ್ಷದ ಮಹಾಶಿವ ಶಿವರಾತ್ರಿ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಬೆಳಗಿನ ಜಾವ ಐದು ಗಂಟೆಯಿಂದನೂ ಪರಮಶಿವನಿಗೆ ಪಂಚಾಮೃತ ಅಭಿಷೇಕ, ಮಹಾರುದ್ರಾಭಿಷೇಕ, ಮಹಾ ಅಲಂಕಾರ, ಅದಾದಮೇಲೆ ಮಹಾ ಮಹಾಮಂಗಳಾರತಿ, ಅದಾದ ನಂತರ ಕಂಟಿನ್ಯೂಸ್ ಆಗಿ ತ್ರೀ ತೀರ್ಥ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೇವೆ. ಇವತ್ತು ಉಪವಾಸ ಇರೋದ್ರಿಂದ ಎಲ್ರಿಗೂ ಸಿಹಿ ಕೇಸರಿ ಭಾತನ್ನು ಹಂಚ್ತಾ ಇದ್ವಿ. ಬೆಳಗ್ಗೆ ಐದು ಗಂಟೆಯಿಂದನೂ ಇವಾಗಿನವರೆಗೂ ಕ್ಯೂ ಹಿಂಗೆ ಇದೆ, ಕ್ರೌಡು. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದೇವರ ದರ್ಶನವನ್ನು ಪಡ್ಕೊಂಡು ಆಶೀರ್ವಾದವನ್ನು ಪಡ್ಕೊತಾ ಇದ್ದಾರೆ. ನಮ್ಮ ದೇವಸ್ಥಾನದಲ್ಲಿ ಒಂದು ವಿಶೇಷತೆ ಏನಂದರೆ, ಹಲವಾರು ವರ್ಷಗಳಿಂದ ಹಿಂದೆ ನಾವು ವಾರಣಾಸಿಯ ಕಾಶಿ ಕ್ಷೇತ್ರದಲ್ಲಿ ಕಾಶಿ ವಿಶ್ವನಾಥ ಸ್ವಾಮಿಯ ಸನ್ನಿಧಾನದಲ್ಲೇ ಕಾಶಿ ಲಿಂಗವೊಂದನ್ನು ಪೂಜೆ ಮಾಡಿಸ್ಕೊಂಡು ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಆ ಕಾಶಿ ಲಿಂಗಕ್ಕೆ ಭಕ್ತಾದಿಗಳು ಅವರ ಕೈಯಿನಲ್ಲೇ ಆ ಜಲವನ್ನು ಅರ್ಪಿಸೋದು ಅಥವಾ ಹಾಲನ್ನು ಅರ್ಪಿಸೋದು, ಶಿವನಿಗೆ ಇಷ್ಟವಾದ ಪದಾರ್ಥಗಳನ್ನು ಅರ್ಪಿಸಿ ದೇವರಿಗೆ ಪೂಜೆ ಮಾಡ್ತಾ ಇದ್ದಾರೆ. ಅದು ಅವ್ರಿಗೆ ಸಂತೋಷವನ್ನು ನೀಡ್ತಾ ಇದೆ. ಹೀಗಾಗಿ ಅವ್ರಿಗೆ ಸಂತೋಷ ತುಂಬ. ನಾರ್ತ್ ಇಂಡಿಯನ್ಸು ಮತ್ತು ನಮ್ಮ ನಮ್ಮ ಈ ಕ್ಷೇತ್ರದ ಬಿ ಟಿ ಎಮ್ ಕ್ಷೇತ್ರದ ಮತ್ತು ಬೆಂಗಳೂರಿನ ವಿವಿಧ ವಿವಿಧ ಕಡೆಯಲ್ಲಿ ಜನ ಬಂದು ದರ್ಶನ ಮಾಡ್ತಾ ಇದ್ದಾರೆ. ನಾನು ಸಹ ಇವತ್ತು ಉಪವಾಸ ಇದ್ದೀನಿ. ಇವತ್ತು ನಾನು ಎಲ್ಲರ ಪರವಾಗಿ ಪರಮಶಿವನಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ, ಎಲ್ರಿಗೂ ಒಳ್ಳೆಯದಾಗಲಿ. ಇಲ್ಲಿ ಬಂದು ದೇವರ ದರ್ಶನ ಮಾಡ್ತಾ ಇರುವಂಥ ಎಲ್ಲ ಭಕ್ತಾದಿಗಳೇ, ಅವ್ರ ಕುಟುಂಬ ಸದಸ್ಯರುಗಳಿಗೆ ಒಳ್ಳೆಯ ಆರೋಗ್ಯ, ದೀರ್ಘಾಯಸ್ಸು, ಸುಖ, ಶಾಂತಿ, ನೆಮ್ಮದಿ ಮತ್ತು ಅವರ ಬೇಡಿಕೆಗಳೆಲ್ಲ ಈಡೇರಲಿ ಅಂತ ಆ ಪರಮಶಿವನಲ್ಲಿ ಅವರ ಪರವಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ.
ಮೇಡಮ್, ಇದು ಎಷ್ಟು ವರ್ಷದ ಇತಿಹಾಸ ಉಳ್ಳಂಥ ದೇವಸ್ಥಾನ ಮೇಡಮ್?
ಸುಮಾರು ಒಂದು ಮುನ್ನೂರು ವರ್ಷದ ಪುರಾತನವಾದ ದೇವಸ್ಥಾನ. ಬ ಬರೀ ನಾಗಮುನೇಶ್ವರ ಸ್ವಾಮಿಯೇ ಇಲ್ಲಿನ ಮೂಲ ದೇವರು. ಸೊ ಇಲ್ಲಿ ಮುನೇಶ್ವರ ಅಂದರೆ ಇಲ್ಲಿ ನಾನ್ ವೆಜ್ ಎಲ್ಲ ಇಲ್ಲ, ನಾಗಮುನೇಶ್ವರ ದೇವ್ರ ತಲೆ ಮೇಲೆ ಹೆಡೆ ಇದೆ ಮತ್ತು ಇಲ್ಲಿ ಹಳೆ ಸರ್ಪನೂ ಇದೆ. ಇಲ್ಲಿ ಪಾಕ ತೋಪು ಅಂತ ಹೇಳಿದ್ರೆ ಮಾವಿನ ತೋಪು. ಇಲ್ಲಿ ಮುನೇಶ್ವರ ಸ್ವಾಮಿ ಇದ್ದರು ಮತ್ತು ಅಕ್ಕಯ್ಯಮ್ಮ ಇದ್ದರು. ಅದಾದ ನಂತರ ಈಶ್ವರನ ಪ್ರತಿಷ್ಠಾಪನೆ ಮಾಡಿದ್ರು. ನಮ್ಮ ಮಾವ ಸ ಇರೋ ಟೈಮಲ್ಲೇ ನಮ್ಮ ಮಾವನವರು, ನಮ್ಮ ಕುಟುಂಬಸ್ಥರು, ಇವ್ರ ತಾತನವರೆಲ್ಲ ನಡ್ಸ್ಕೊಂಡ್ ಬರ್ತಾಯಿದ್ರು. ನಮ್ಮ ಮಾವನವರು ದೇವ್ ದೈವಾಧೀನರಾದಮೇಲೆ ನಾವು ನಮ್ಮ ಕೈಯಲ್ಲಿ ನಾವು ದೇವ್ರ ಸೇವೆ ಮಾಡ್ತಾಯಿದ್ದೀವಿ. ಇದು ದೇವ್ರು ನಮ್ಗೆ ಕೊಟ್ಟಿರೋ ಅಂಥ ಒಂದು ಸೌಭಾಗ್ಯ ಅಂತ ನಾವು ತಿಳ್ಕೊಂಡಿದ್ದೀವಿ. ನಾವು ಏನೇ ಒಂದು ಖರ್ಚು ಮಾಡ್ಬೋದಷ್ಟೇ, ಆದರೆ ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ ನಮ್ಮ ಎಲ್ಲರೂ ವಾಲಂಟಿಯರ್ಸ್ ಇದ್ದಾರೆ, ನಮ್ಮ ಆಟೋ ಸಂಘಟನೆಯ ನಮ್ಮ ಸೇನಾನಿಗಳಿದ್ದಾರೆ, ನಮ್ಮ ಅಣ್ಣ ತಮ್ಮಂದಿರಿದ್ದಾರೆ. ದೇವಸ್ಥಾನಕ್ಕೆ ಅಂತ ಮುಡುಪಾಗಿ ಹಲವಾರು ವರ್ಷಗಳಿಂದ ದೇವಸ್ಥಾನ ಸೇವಕರಿದ್ದಾರೆ, ಸ್ವಯಂ ಸೇವಕರಿದ್ದಾರೆ, ಅವರ ನಮ್ಮ ಅರ್ಚಕರಿದ್ದಾರೆ. ಇಷ್ಟು ಚೆನ್ನಾಗಿ ದೇವರಿಗೆ ಒಂದು ಅಲಂಕಾರ, ದೇವರೇ ಎದ್ದು ಬಂದಂಗೆ ಅಲ ಅಲಂಕಾರ ಮಾಡಿದ್ದಾರೆ. ಮತ್ತು ಭಜನಾ ಮಂಡಳಿಗಳಿದೆ, ಅವ್ರು ಬಂದು ಬೆಳಗಿಂದನೂ ಭಜನೆಗಳನ್ನು ಮಾಡಿದ್ದಾರೆ. ಸೊ ಇವರು ಇವರು ಎಲ್ಲರಿಂದನೂ ಈ ಒಂದು mahashivratri ಮಹೋತ್ಸವ ಇಷ್ಟು ಅದ್ಧೂರಿಯಾಗಿ ನೆರವೇರ್ತಾ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಕ್ಷೇತ್ರದ ನನ್ನ ಗುರುಗಳು, ನನ್ನ ತಂದೆ ಸಮಾನರಾದ ಸಾರಿಗೆ ಮತ್ತು ಮುಜರಾಯಿ ಸಚಿವರು ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅಣ್ಣವರವರು ಮತ್ತು ನನ್ನ ಸಹೋದರಿ ಮಾಜಿ ಶಾಸಕಿ, ಜಯನಗರದ ಮಾಜಿ ಶಾಸಕಿ ಸೌಮ್ಯ ರೆಡ್ಡಿಯವರು, ಅವರ ಒಂದು ಆಶೀರ್ವಾದದಿಂದ, ಅವರ ಒಂದು ಎನ್ಕರೇಜ್ಮೆಂಟಿಂದ ನಮ್ಮ ದೇವಸ್ಥಾನದಲ್ಲಿ ಪ್ರತಿ ತಿಂಗಳೂ ಏನಾದರೂ ಒಂದು ವಿಶೇಷ ಕಾರ್ಯಕ್ರಮನ ಹಮ್ಮಿಕೊಂಡಿರ್ತೀವಿ. ವರ್ಷದಲ್ಲಿ ವೈಕುಂಠ ಏಕಾದಶಿ, mahashivratri ಬಹಳ ಅದ್ಧೂರಿಯಾಗಿ ನಡ್ಸ್ಕೊ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಇದೆಲ್ಲ ನಮ್ಮ ರಾಮಲಿಂಗಾರೆಡ್ಡಿ ಅಣ್ಣರವರ ಆಶೀರ್ವಾದದಿಂದಾನೇ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಸಂಜೆ ಅವರು ಸಹ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಸಂಜೆ ಇನ್ನೂ ಅದ್ಧೂರಿಯಾಗಿ ಯಾಮ ಪೂಜೆಗಳು ನಡೆಯುತ್ತೆ. ಯಾಮ ಪೂಜೆಗಳು ಅಂತ ಹೇಳಿದ್ರೆ ಆ ಯಾಮ ಪೂಜೆಗಳಿಗೆ ಭಕ್ತಾದಿಗಳು ಬಂದು ಆ ಅಭಿಷೇಕದಲ್ಲಿ ಕುತ್ಕೊಂಡು ಅಥವಾ ಅಭಿಷೇಕ ಪಾರಾಯಣ ಮಾಡೋವಾಗ ಕೇಳಿಸ್ಕೊಂಡ್ರೆ ಸಾಕು, ಅವ್ರಿಗೆ ಬಹಳಷ್ಟು ಇಲ್ಲಿಂದ ಪಾಸಿಟಿವ್ ಎನರ್ಜಿ, ಸಕಾರಾತ್ಮಕವನ್ನು ಅವ್ರ ಮನೆಗೆ ತೊಗೊಂಡೋಗ್ತಾರೆ. ಅದು ಒಂದು ವರ್ಷದಿಡೀ ಅವ್ರಿಗೆ ಇರುತ್ತೆ. ಸೊ ಇನ್ನೂ ಹೆಚ್ಚಾಗಿ ಜನರು ಬರ್ತಾರೆ ಸಂಜೆನೂ. ಈ ಎಲ್ರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ನಮ್ಮ ಮನೆಯವರು ಎಸ್ ಎಲ್ ಶ್ರೀನಾಥ್ ಈ ಸಂದರ್ಭದಲ್ಲಿ ಹೇಳ್ತೇವೆ. ನಾನು ಬೆಳಗ್ಗೆನೆ ಬಂದಿರೋದು. ನಮ್ಮ ಯಜಮಾನರು ಮೂರು ದಿನದಿಂದ ಸತತವಾಗಿ ನನ್ನ ಕುಟುಂಬಸ್ಥರೊಡನೆ, ನಮ್ಮ ಸ್ವಯಂ ಸೇವಕರೊಡನೆ ದೇವಸ್ಥಾನದಲ್ಲಿ ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಕೈಲಾಸನೇ ತಂದು ನಿಲ್ಸ್ ನಿಲ್ಲಿಸ್ಬಿಟ್ಟಿದ್ದಾರೆ. ಇವರು ನಾನು ಇವ್ರ ಧರ್ಮದ ಪತ್ನಿಯಾಗಿ ನಾನಿರೋದು ನನ್ನ ಸೌಭಾಗ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಶಿವರಾತ್ರಿ ಹಬ್ಬದ ಎಲ್ಲರೂ ಕೂಡ ನಮ್ಮ ಕರ್ನಾಟಕದ ಜನತೆಗೆ ಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ವಿಶೇಷವಾಗಿ ನಮ್ಮ ಶ್ರೀನಾಥ್ ಅವರು ಮತ್ತು ಅವರ ಪತ್ನಿಯಾದಂಥ ಕವಿತಾ ಶ್ರೀನಿವಾಸ್ ಅವರು ಭಾಳ ವಿಜೃಂಭಣೆಯಿಂದ ಎಲ್ಲ ಕಾರ್ಯಕ್ರಮಗಳು ಕೂಡ ವಿಶೇಷವಾಗಿ ಭಾಳ ಅದ್ಧೂರಿಯಿಂದ ಈ ಭಾಗದ ಶಾಸಕರ ರಾಮಲಿಂಗಾರೆಡ್ಡಿ ಶಾಸಕರ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಬೆಳೆದಿದ್ದು ಅವರಿಂದನೇ. ಯಾಕಂದರೆ ಇವತ್ತು ಕೂಡ ಅವರ ಆಶೀರ್ವಾದ ಸದಾ ನಮಗಿರುತ್ತೆ. ಜೊತೆಗೆ ಈಶ್ವರ ಇವತ್ತು ಭಾಳ ವಿಶೇಷವಾಗಿ ಈ ಜಾಗರಣೆ ಮಾಡೋಂಥ ದಿವಸ ಇವತ್ತು. ಯಾಕಂದರೆ ಈ ಪ್ರಪಂಚವನ್ನು ಕಾಪಾಡ್ತಾ ಇರೋದೇ ಈಶ್ವರ. ಅದಕ್ಕೋಸ್ಕರ ಈ ಜನತೆಗೆ ಈಶ್ವರ ಎಲ್ಲರೂ ಕೂಡ ಒಳ್ಳೇದು ಮಾಡಲಿ, ಎಲ್ಲರೂ ಕಷ್ಟಗಳನ್ನು ಹೋಗಲಾಡಿಸ್ಲಿ, ಎಲ್ಲರೂ ಕೂಡ ಉಪವಾಸ ಇದ್ದು ಜಾಗರಣೆ ಮಾಡಿ ಆ ದೇವರ ಆಶೀರ್ವಾದನ ಪಡಿಬೇಕಂತೇಳಿ ಹೇಳಿ ನಾನು ಹೇಳಿ ಇಷ್ಟಪಡ್ತೀನಿ. ಇವತ್ತು ನೀರಿನ ಅಭಾವ ತುಂಬ ಜಾಸ್ತಿ ಇದೆ. ಯಾಕಂದರೆ ಶಿವ ಆಶೀರ್ವಾದ ಮಾಡಿದ್ರೆ ಎರಡು ಸೆಕೆಂಡಿಗೆ ನೀರು ಬರ್ ತರಿಸ್ಬೋದು. ಆದರೆ ಜನಗಳು ಇವತ್ತು ಆ ಮಾಡ್ತಾರೋ ತಪ್ಪುಗಳಿಂದ ಇವತ್ತು ದೇವರುಗಳು ಕೂಡ ಯಾಕೋ ಇವತ್ತು ಆ ಬೇಜಾರಾಗಿದ್ದಾರೆ ಅಂತ ಕಾಣ್ತದೆ. ಯಾಕಂದರೆ ಈ ಭಕ್ತಿ ಕಡಿಮೆ ಆಗ್ತಾಯಿದೆ, ಪಾಪಗಳು ಜಾಸ್ತಿ ಮಾಡ್ತಾಯಿದ್ದಾರೆ ಇವತ್ತು ಈ ದೇಶದಲ್ಲಿ. ಅದು ಮುಂದಕ್ಕೆ ಆಗೋದು ಬೇಡ. ಈಗ ಬ ಕೊರೋನಾ ಬಂತಲ್ಲ, ಆ ಕೊರೋನಾದಲ್ಲಾದರೂ ಜನಗಳು ಅರ್ಥ ಮಾಡ್ಕೋಬೇಕಾಗಿತ್ತು. ಆದರೂ ಕೂಡ ಜನಗಳೀಗ ಈ ಜನಗಳಿಗೆ ಮರವಂತ ಕೊಟ್ಬಿಟ್ಟಿದ್ದಾನೆ ದೇವರು. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಾದರೂ ಜನಗಳನ್ನ ಒಳ್ಳೆ ಕೆಲಸ ಮಾಡಲಿ, ದೇವರು ಒಳ್ಳೆ ಬುದ್ಧಿ ಕೊಡಲಿ ಅವ್ರಿಗೆ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲ ಒಟ್ಟಿಗೆ ಯಾವುದೇ ಈಗ ಏನಾಗ್ಬಿಟ್ಟಿದೆ, ಜಾತಿಯ ರಾಜಕೀಯ ಜಾಸ್ತಿ ಆಗ್ಬಿಟ್ಟಿದೆ. ಇವತ್ತು ಯಾವ ಜಾತಿಯೂ ಇಲ್ಲ, ಇವತ್ತು ನಾವೆಲ್ಲ ಮನುಷ್ಯರು.
ಮನುಷ್ಯರ ಧರ್ಮದಲ್ಲಿ ನಾವೆಲ್ಲ ಮನುಷ್ಯರಾಗಿ ಎಲ್ಲ ಯಾವುದೇ ಜಾತಿ ಭಾವನೆ ಇಲ್ಲದೆ ಒಟ್ಟಾಗಿ ನಾವೆಲ್ಲ ಮನುಷ್ಯರಾಗಿ ಆ ನಾಲ್ಕು ಜನ ಸಹಾಯ ಮಾಡೋಂಥ ಕೆಲಸ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ. ಮಹಿಳಾ ದಿನಾಚರಣೆ ಅಂತ ಹೇಳ್ತಾ ಇದ್ದೀರಾ ಇವತ್ತು, ಆದರೂ ಕೂಡ ನಮ್ಮ ಕವಿತಾ ಅವರಿಗೆ ದೇವರು ಒಳ್ಳೇದು ಮಾಡಲಿ, ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ರಾಜಕೀಯದಲ್ಲಿ ಭವಿಷ್ಯ ಸಿಕ್ಕಲಿ, ರಾಮಲಿಂಗಾರೆಡ್ಡಿ ಸಾಹೇಬರು ಅವರ ಆಶೀರ್ವಾದ ಇವ್ರ ಮೇಲೆ ಇರಲಿ ಮತ್ತು ಈ ಭಾಗದ ಜನತೆ ಎಲ್ಲರೂ ಕೂಡ ಅವ್ರಿಗೆ ಆಶೀರ್ವಾದ ಮಾಡಲಿ. ಯಾಕಂದರೆ ಇವತ್ತು ಪ್ರತಿಯೊಂದು ಹಬ್ಬಗಳು ಕೂಡ ಭಾಳ ಅದ್ಧೂರಿಯಾಗಿ ಸ್ವಂತ ಖರ್ಚಿಂದ ಯಾರ ಹತ್ರನೂ ಅವರು ಕೈ ಚಾಚದೆ ಅವರ ಸ್ವಂತ ದುಡಿಮೆಯಿಂದ ಅವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಈಶ್ವರ ಮತ್ತು ಇಲ್ಲಿ ಎಲ್ಲ ದೇವರುಗಳು ಇದ್ದಾವೆ, ಎಲ್ಲ ದೇವರ ಆಶೀರ್ವಾದ ಅವ್ರಿಗಿದೆ. ಹಂಗಾಗಿ ಎಲ್ಲರೂ ಕೂಡ ಅವರು ಕೂಡ ಮುಂದಿನ ದಿನಗಳಲ್ಲಿ ಆಶೀರ್ವಾದ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಸರ್, ನಮ್ಮ ಹೆಸರು ಸೂರ್ಯ ಬಜರಂಗಿ ಅಂತ. ನಾವು ಬನ್ನೇರುಘಟ್ಟ ಇರೋದು, ಕೋಳಿ ಫಾರ್ಮ್ ಲೇಔಟು. ಏನಂದರೆ ಪ್ರತಿ ವರ್ಷ ನಮ್ಮ ಅಕ್ಕವ್ರು ಏನಿದ್ದಾರೆ, ಕವಿತಕ್ಕವರು, ಅದೇ ರೀತಿ ಶ್ರೀನಾಥಣ್ಣವರು, ಇವತ್ತು ಯಾವುದೇ ರೀತಿ ಅವರು ಒಂದು ದುಡ್ಡಿಗಾಗಲಿ ಒಂದು ಹೆಸ್ರಿಗಾಗಲಿ ಮತ್ತು ಇನ್ನೊಂದು ಯಾವುದು ಕೆಲಸ ಮಾಡಲ್ಲ. ಅವರು ಮಾಡೋದು ಅವ್ರ ಮನಸ್ಸು ಸ್ಫೂರ್ತಿಯಾಗಿ ಮನಸ್ಫೂರ್ತಿಯಾಗಿ ಅವ್ರು ಮಾಡ್ತಾರೆ ಕೆಲಸ, ಯಾವುದೇ ಕೆಲಸ ಆಗಲಿ. ಏನು ಇದು ಈ ಸಲ ಶಿವರಾತ್ರಿ ಇದೆ. ಮೊದಲಿಗೆ ನಿಮ್ಮ ಚಾನಲ್ಗೆ mahashivratri ಶುಭಾಶಯಗಳು. ನಿಮಗೂ ಒಳ್ಳೇದಾಗಲಿ, ನಿಮ್ಮಿಂದ ನಮಗೂ ಒಳ್ಳೇದಾಗಲಿ. ಏನಂದರೆ ಇದು ನಾವು ಆಟೋ ಡ್ರೈವರ್, ಆಟೋ ಚಾಲಕರು, ಅದೇ ರೀತಿ ಕ್ಯಾಬ್ ಚಾಲಕರು ಇದ್ದೀವಿ. ಏನು ನಮಗೆ ಒಂದು ಹಣದ್ದು ಒಂದು ಇನ್ನೊಂದು ಯಾವುದು ನಮ್ಗೆ ಅಪೇಕ್ಷೆ ಇಲ್ಲ. ಇವ್ರು ಮಾಡ್ತಾರೆ ಒಳ್ಳೆ ಕೆಲಸದಿಂದ ನಾವು ಇವ್ರ ಜೊತೆ ಸೇರ್ಕೊಂಡಿದ್ದೀವಿ ಬಿಟ್ಟರೆ ಇನ್ಯಾವುದೂ ಇಲ್ಲ. ಇದು ಇದಕ್ಕೆ ಬೆಂಬಲವಾಗಿ ನಮ್ಮ ಹೆಲ್ಪಿಂಗ್ ಹ್ಯಾಂಡು ಚಂದ್ರು ಅಂತ, ಬ್ಲ್ಯಾಕ್ ಮನಿ ಚಂದ್ರು, ಅದೇ ರಾಮೇಗೌಡರು ನಮ್ಮ ಸಾರಥಿ ಸೇನೆ ಅಧ್ಯಕ್ಷ ಇದ್ದಾರೆ. ಇನ್ನೆಲ್ಲ ಸೇರ್ಕೊಂಡು ಇವತ್ತು ಒಂದು ಪ್ರೀತಿಯಿಂದ, ಅವರು ಕರೆದಿಲ್ಲ, ಯಾವುದಕ್ಕೂ ನಮ್ಮನ್ನು ಕರೆದಿಲ್ಲ, ನಾವು ಪ್ರೀತಿ ಪಟ್ಟು ಮನಸ್ಪೂರ್ವಕವಾಗಿ ದೇವ್ರ ಕೆಲಸ ಮಾಡಬೇಕು ಅಂತ ನಾವು ಬಂದಿದ್ದೀವಿ. ಅದೇ ರೀತಿ ಯಾಕೆ ಬಂದಿದ್ದೀವಿ ಅಂದರೆ, ಇವತ್ತು ನೀವು ಎಷ್ಟೋ ರಾಜಕಾರಣಿಗಳನ್ನ ನೋಡಿದ್ದೀರಾ, ಇನ್ನು ಎಷ್ಟು ಯಾವ್ಯಾವ ಥರ ನೋಡಿದ್ದೀರಾ, ಚಾನಲ್ ಸರ್ ನಿಮ್ಗೆ ಗೊತ್ತಿದೆ. ಆದರೆ ಯಾವುದು ಒಂದು ನಾನು ಬೆಳಿಬೇಕು ನಾನು ಬೆಳಿಬೇಕು ಅನ್ನೋದು ಇಲ್ದಲೇ ಇವರು ನಾವು ಎಲ್ಲರನ್ನೂ ಬೆಳೆಸ್ಬೇಕು, ಕರ್ನಾಟಕದಲ್ಲಿರೋ ಎಲ್ಲ ಚಾಲಕರನ್ನಾಗಲಿ ಎಲ್ಲ ಜನಗಳನ್ನಾಗಲಿ ಅಂತ ಒಂದು ಮನಸ್ಪೂರ್ವಕವಾಗಿ ಇವ್ರು ಕೆಲಸ ಮಾಡ್ತಾರೆ. ಯಾವುದೇ ಕೆಲಸ ಮಾಡಿದ್ರು ಇದು ಪಾಕತೋಪು ಮುನೇಶ್ವರ ದೇವಸ್ಥಾನ ಇದೆಯಲ್ಲ, ಇಲ್ಲಿ ಎಲ್ಲ ಕೆಲಸಗಳನ್ನು ಎಲ್ಲ ದೇವ್ರ ಕೆಲಸಗಳನ್ನ ಮಾಡ್ತಾರೆ. ನೀವು ಇವತ್ತು ನೋಡಿರ್ಬೋದು, ಸಹಸ್ರಾರು ಮಂದಿಗಳಿಗೆ ಅವರು ಅನ್ನದಾನ ಆಗಲಿ ಪ್ರಸಾದ ವಿನಿಯೋಗ ಆಗಲಿ ಮಾಡ್ತಾರೆ. ಇಂಥವ್ರಿಗೆ ತಲುಪಲ್ಲ ಅನ್ನಂಗಿಲ್ಲ. ಪ್ರಸಾದ ನೀವೆಲ್ಲರೂ ಹೋಗಿ ಯಾವ ದೇವಸ್ಥಾನಗಳಿಗಾಗ್ಲಿ ಹೋಗ್ಲಿ, ಇಲ್ಲ ಯಾವ್ದಾರ ಲೀಡರ್ಗಳು ಫಂಕ್ಷನ್ ಮಾಡಿದಾಗ ನೋಡಿ ಪ್ರಸಾದಗಳು ಖಾಲಿ ಆಗುತ್ತೆ. ಆದರೆ ಇಲ್ಲಿ ಪ್ರಸಾದ ಖಾಲಿ ಆಗಲ್ಲ. ಯಾಕೆ ಅಂತಂದ್ರೆ ಅನ್ನದಾನ ಸುಖಿ ಭವ, ಅನ್ನ ಎಲ್ಲಾಗ್ತಾರೆ ಆ ಮನೆ ಚೆನ್ನಾಗಿರುತ್ತೆ ಅನ್ನೋ ಉದಾಹರಣೆ ಶ್ರೀನಾಥಣ್ಣವ್ರ ಮನೆ ಹಾಗೂ ಕವಿತಕ್ಕ ಅವ್ರ ಮನೆ. ಯಾವತ್ತು ಅವರು ಇನ್ನ ಮುಂದೆ ಎತ್ತರಕ್ಕೆ ಹೋಗ್ತಾರೆ ಹೊರತು ಕೆಳಗಡೆ ಬರಲ್ಲ. ಯಾವುದೇ ಅವ್ರನ್ನ ಕಾಲು ಎಷ್ಟು ಜನ ಕಾಲು ಎಳಿಬೋದು, ಆ ಕಾಲ್ನ ಎಳೆದವ್ರು ಅವ್ರ ಕಾಲು ಕೆಳಗಡೆನೆ ಇರ್ತಾರೆ ಹೊರತು ಮೇಲಂತೂ ಬರಲ್ಲ. ಉದಾಹರಣೆ ಕವಿತಕ್ಕ ಅವರು, ಶ್ರೀನಾಥಣ್ಣವರು ಯಾವಾಗಲೂ ಇನ್ಕ್ಲೂಡು ಚಾಲಕರು ಪರ ಇದ್ದಾರೆ, ಚಾಲಕರು ಪರ ಇರ್ತಾರೆ. ಚಾಲಕರು ಏನೇ ಕಷ್ಟಗಳಿದ್ರು ಅವ್ರು ಸ್ಪಂದಿಸ್ತಾರೆ, ಅವ್ರ ಜೊತೆ ನಾವಿದ್ದೀವಿ. ಪುಣ್ಯ ಪುಣ್ಯದ ಕೆಲಸ. ಅದೇ ರೀತಿ ನಮ್ಮ ಹೆಲ್ಪಿಂಗ್ ಹ್ಯಾಂಡ್ಸ್ ಏನಿದೆ, ಬೆಂಗಳೂರು ಹೆಲ್ಪಿಂಗ್ ಹ್ಯಾಂಡ್ಸು, ಅವರು ಅವ್ರ ಕೈಲಾದ ಸಹಾಯಗಳನ್ನ ಅವರು ಮನಸ್ಪೂರ್ವಕ ಮಾಡ್ತಾರೆ. ಇದೇ ರೀತಿ ಸಾರಥಿ ಸೇನೆ ಇದೆ, ಅವರು ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾರೆ. ಮುಂದೆ ಹದಿಮೂರನೇ ತಾರೀಕು ನಮ್ಮ boss big boss big daddy ಅಂತ ಹೆಸರಿಕ್ಕಿದ್ದೀವಿ, ಶ್ರೀನಾಥ್ ಅಣ್ಣ ಅವ್ರ ಬರ್ತಡೇ ಇದೆ. ಮೊದಲಿಗೆ ಬಾಸ್, ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸದಾಕಾಲ ನೂರು ವರ್ಷ ಆ ಛಾಯ ತಾಯಿ ಚಾಮುಂಡೇಶ್ವರಿ ನಿಮಗೆ ಸದಾ ಆಶೀರ್ವಾದ ಮಾಡಲಿ. ಆಯಸ್ಸು, ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಸುಖನ ಕೊಟ್ಟು ನಮ್ಮಂಥ ಬಡವರಿಗೆ ಇನ್ನೂ ಹೆಚ್ಚಿನ ರೀತಿಲಿ ಒಂದು ಒಳ್ಳೆ ಕೆಲಸ ಮಾಡಿ ಸಹಾಯ ಮಾಡಲಿ ಅಂತ ಆ ದೇವರಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಇವತ್ತು ಶಿವರಾತ್ರಿ ನಿಮ್ಗೆ ಯಾವತ್ತೂ ಶುಭ ಆಗುತ್ತೆ. ಶಿವರಾತ್ರಿ ದಿನ ನಾವೇನು ಸೇರ್ಕೊಂಡಿದ್ದೀವಿ ನಮ್ಮ ಟೀಮು, ಅಣ್ಣ ಅಕ್ಕ ನಿಮ್ಮ ಹಿಂದೆ ಸದಾ ನಾವು ಜೊತೆಲಿ ಇದ್ದೇ ಇರ್ತೀವಿ. ನೀವು ಸದಾ ಎಲ್ಲ ಚಾಲಕರ ಪರವಾಗಿ, ಎಲ್ಲ ಬಡವರ ಪರವಾಗಿ ಕರ್ನಾಟಕದಲ್ಲಿ ಹೆಸರು ತಗೋಬೇಕಂತ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಶ್ರೀನಾಥ್ ಅಣ್ಣವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ಲ ನಮ್ಮ ಕನ್ನಡಿಗರಿಗೂ, ಎಲ್ಲ ಆಟೋ ಚಾಲಕರಿಗೂ ನಮ್ಮ ಕಡೆಯಿಂದ, ಸೂರ್ಯ ಬಜರಂಗಿ ಕಡೆಯಿಂದ ಹಾಗೂ ನಮ್ಮ ಸ್ನೇಹಿತರ ಪ ಪರವಾಗಿ ಮಹಾಶಿವರಾ mahashivratri ಹಬ್ಬದ ಶುಭಾಶಯಗಳು. ಏನ್ರಪ್ಪ ಅಲ್ವಾ? ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.